ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ಗೋಪಾಲದಾಸರು ಶ್ರೀನಿವಾಸಾಚಾರ್ಯರ ಆರೋಗ್ಯಕ್ಕಾಗಿ ಧನ್ವಂತರಿಯನ್ನು ಪ್ರಾರ್ಥಿಸುತ್ತಾ ಅಪೂರ್ವವಾದ ಒಂದು ಕೃತಿಯನ್ನು ರಚಿಸಿರುವರು. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು, ಸಣ್ಣವನು ಇವ ಕೇವಲ. ಬನ್ನ ಬಡಿಸುವ ರೋಗವನ್ನು ಯೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದು ಸ್ವಾಮಿ. ಆರೋಗ್ಯ ಆಯುಷ್ಯ ಐಶ್ವರ್ಯ ಎಂಬ ಈ ಮೂರು ವಿಧ ವಸ್ತುಗಳು ನಾರಾಯಣನ ಭಜಕರಾದವರ ಸಾಧನಕ್ಕೆ ಪೂರಣವಾಗಿಪ್ಪವು. ಘೋರ ವ್ಯಭಿಚಾರ ಪರನಿಂದೆ ಪರವೀತ ಅಪಾರ ಮಾಡಿದ ದೋಷದಿಂದ ದಾರಿದ್ರ್ಯರಾಗುವರು ಮೂರು ವಿಧದಿಂದಲೇ. ಕಾರಣನು ನೀನೇ ದುಷ್ಕರ್ಮ ಪರಿಹರಿಸುವುದು. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು, ಸಣ್ಣವನು ಇವ ಕೇವಲ. ವಸುಮತಿಯ ಮೇಲಿನ್ನು ಅಸುರ ಜನರೇ ಬಹಳ ವಶವಲ್ಲ ಕಲಿಯ ಬಾಧೆ. ಬಿಸಿಲಿಂದ ಪೀಡಿತವಾದ ಸಸಿಗಳಂತೆ ನಿನ್ನ ಶಿಶುಗಳು ನಾವೀಪವೋ. ಅಸುರಾರಿ ನಿನ್ನ ಕರುಣಾಮೃತದ ಮಳೆಗರೆದು ಕುಶಲದಲ್ಲಿ ಪಾಲಿಸುವುದು. ಕೆಸರಿಂದ ಕೆಸರು ತೊಳೆದಂತೆ ಕರ್ಮದ ಪಥವು ಅಸುನಾಥ ಹರಿಯೇ ಪೊರೆಯೋ ಸ್ವಾಮಿ.
ಅನ್ಯರನ ಭಜಿಸದಲೆ ನಿನ್ನನ್ನೇ ತುತಿಸುತ್ತ ನಿನ್ನ ಚಿಹ್ನೆಗಳು ಧರಿಸಿ ನಿನ್ನ ವರವನು ಎನಿಸಿ ನಿನ್ನ ನಾಮೋಚ್ಚರಿಸಿ ನಿನ್ನಿಂದ ಉಪಜೀವಿಸಿ ಅನ್ನ ಆರೋಗ್ಯಕ್ಕೆ ಅಲ್ಪವೂ ಆಗಿ ಪರರಿಗೆ ಇನ್ನು ಅಲ್ಪರಿಯಬೇಕೆ? ನಿನ್ನ ಸಂಕಲ್ಪ ಭಕ್ತರ ಪೋಷಕನೆಂಬ ಘನ್ನ ಬಿರುದಿನ್ನು ಉಳವೋ ಸಲವೋ? ಆಧಿವ್ಯಾಧಿಗಳು ಉನ್ಮಾದ ವಿಭ್ರಮನಾನ ಬಾಧೆಗೌಷಧವು ನೀನೇ. ಈದಾವ ನಿನ್ನ ಕರದೀಪ ಕಲಶ ಸುಧೆಯೆರೆದು ಸಾಧುಗಳ ಸಂತೈಸುವಿ, ಮೋದಬಡಿಸುವಿ ನಿನ್ನ ಸಾಧಿಸುವವರಿಗೆ ಶುಭೋದಯಗಳ ನೀವಿ. ಆದರಿಸಿ ಇವಗೆ ತವ ಪಾದ ಧ್ಯಾನವನಿತ್ತು ಸಾಧುಗಳೊಳು ನಿಲ್ಲಿಸಿ ಮೋದ ಕೊಡು ಸತತ. ನಿನ್ನವರಲ್ಲಿವಗೆ ಇನ್ನು ರತಿಯನೇ ಕಂಡು ನಿನ್ನವನೆಂದು ಅರಿದು ನಿನ್ನನ ಪ್ರಾರ್ಥಿಸಿದೆ ಅನ್ಯರಿಗೆ ಆಲ್ಪರಿಯೇ ಎನ್ನ ಪಾಲಿಸುವ ದೊರೆಯೇ. ಎನ್ನ ಮಾತಲ್ಲವಿದು ಎನ್ನ ಹಿರಿಯರ ಮಾತು ಮನ್ನಿಸಬೇಕು ಕರುಣಿ. ಅನಂತ ಗುಣಪೂರ್ಣ ಗೋಪಾಲ ವಿಠಲ ಇನ್ನಿದನೆ ಲಾಲಿಸುವುದು ಸ್ವಾಮಿ.
ಧನ್ವಂತರಿಯನ್ನು ಪ್ರತ್ಯಕ್ಷ ಕಾಣುತ್ತಾ ಮೈಮರೆತು ಗೋಪಾಲದಾಸರು ಹಾಡಿದ ಈ ಕೃತಿಗಿರುವ ಮಹಿಮೆ ಅಪಾರವಾದದ್ದು. ಋಷಿಗಳು ನುಡಿದ ಶಬ್ದಗಳನ್ನು ಅರ್ಥಗಳು ತಾವಾಗಿಯೇ ಅನುಸರಿಸುತ್ತವೆ ಎಂಬ ಭವಭೂತಿಯ ಈ ವಾಕ್ಯವು ಗೋಪಾಲದಾಸರ ಈ ಕೃತಿಯ ವಿಷಯದಲ್ಲಿ ಅಂದು ಇಂದು ಎಂದೆಂದೂ ಸರಿಹೋಗುತ್ತಿರುವುದು. ಇಂದಿಗೂ ಈ ಕೃತಿಯ ಪಾರಾಯಣಾದಿಗಳಿಂದ ಅನೇಕ ರೋಗಗಳು ಪರಿವೃತವಾಗುತ್ತಿರುವವು.